ಅವಿ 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 ಅವಿ, ಏನು ಚಂದಾಗಿ ಯಾಮರ್ಸ್ತೀಯ ತಾಯಿ.
ಅವೇ ವೇ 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 ವೇ, ಏನು ಒಬ್ಳಿಗೆ ಆಡಕ್ಕೆ ಬರೋದು? ಏನು ನಿಂತರ ನನಗೆ ಗುಡುಕ್ತಾರ? ನಾನು ಬಂದಿರೋದು ಮೊದಲು.
ಮೈ, ನಿನಗೆ ಕಣ್ ಕಾಣಕ್ಕಿಲ್ವಾ? ನಾನು ಬಂದಿರೋದು ಮೊದಲು.
ಲೈ ಗಂಡ ಬೇರೆ ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು ಅಂತ ಕಣ್ಲೆ. ಬಾರ್ಲೇ, ನಾನು ಯಾರಂತ ತೋರಿಸ್ತೀನಿ ನಿನಗೆ.
ಏನು ತೋರ್ಸೋದು ನೀನು? ತೋರಿಸಿ ತೋರಿಸಿ ಹಿಂಗಾಗ್ಬಿಟ್ಟಿದ್ಯಾ ನೀನು? ಊರವ್ರಿಗೆಲ್ಲ ಹೋಗಿ ತೋರ್ಸೋಗು. ನನ್ನ ಹತ್ರ ಅವೆಲ್ಲ ನಡೆಯಲ್ಲ ನಿನ್ನ ಆಟ.
ಏನೇ ಅಂದೆ ಬೋಸುಡಿ, ನಿನ್ನ ಗಂಡ ಸತ್ ಮುಂಡೆಯಾಗ, ನೀನು ನೆಗೆದು ಬಿದ್ದು ನಲಿಕೆಯಾಗ, ನಿನಗೆ ಬರಬಾರ್ದು ರೋಗ ಬರ. ಆ ಮಾರಿ ಈ ಮಾರಿ ಊರು ಮಾರಿ ಎಲ್ಲ ಬಂದು ನಿನ್ನ ಕಚ್ಕೊಂಡು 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 ಸಾಯಿಸ್ಲಿ.
ನಿನ್ನ ಬಾಯಿಗೆ ನಾನು ಏಕಡ ಮಡಗ. ನೀನೇನು ಪತುರತೆ ನೋಡು, ನೀನು ಹಾಕಿ ಶಾಪ್ ಎಲ್ಲ ತಟ್ಬಿಡುತ್ತೆ ನನಗೆ.
ಲೈ ಲೈ ಬಿಡಲ್ಲ ಕಣೆ ನಿನ್ನ. ಬಾ, ನನ್ನ ಗಂಡನಿಗೆ ಹೇಳಿ ನಿನಗೆ ಮಾಡಿಸಿ ಸರಿಯಾಗಿ ಮುಂಡೆ ರಂಡೆ ಚಂಡೆ.
ನಿನ್ನ ಗಂಡ ಏನು ಒಬ್ಬನ ಗುಟ್ಟವನೇ ಅನ್ಕೊಂಡಿದ್ಯಾ? ಊರವ್ರಿಗೆಲ್ಲ ಹುಟ್ಟವನೇ. ಹೋಗಿ ಹೇಳೋಗು, ಏನು ಕಿತ್ಕತಾನೋ ಕಿತ್ಕೊಳ್ಳಿ ನನ್ನ ಹತ್ರ.
ಏನೇ ಅಂತೆ ಬೋಸುಡಿ? ಏಯ್, ಯಾಕ್ರೆ ಹಿಂಗೆ ಜಗಳ ಮಾಡ್ತಿದ್ದೀರಾ ಇಬ್ರು ಸೇರ್ಕೊಂಡು? ಏನು ಊರವರೆಲ್ಲ ನೋಡ್ಬೇಕಾ ನೀವು ಬಿಣ್ಣ ಅಣಗಿತ್ತೀರಂತ? ನೋಡೆ ಸರೋಜ ಇವಳನ್ನ, ನನಗೆ ಏನೇನಂತಾಳೆ ಬಾಯಿಗೆ ಬಂದಂಗೆ ಬೋಸುಡಿ ತಗೊಬಂದು. ಹೋಗ್ಲಿ ಬಿಡೆ ಅಕ್ಕ, ನೀನು ದೊಡ್ಡೋಳು, ಅನುಸರಿಸ್ಕೊಂಡು ಹೋಗ್ಬೇಕು ತಾನೇ. ದೊಡ್ಡೋಳು ಅಂತೀಯ, ನೀನು ಹೇಳ್ತೀಯ. ಆ ಮುದೇವಿಗೆ ಅದು ಏನು ಗೊತ್ತಾಗ್ತಾನೂ ಇಲ್ಲ. ನೋಡು, ನನಗೆ ಬಾಯಿಗೆ ಬಂದಾಗ ಹೆಂಗೆ ಬೈತಾಳೆ. ಮಾಡ್ತೀನಿ ಅವಳು ರಂಡೆ ಮುಂಡೆಗೆ. ನನ್ನ ಮಗನ ಬಿಟ್ಟು ಮಾಡಿಸ್ತೀನಿ ಅವಳಿಗೆ ಸರಿಯಾಗಿ.
ಏನೇ ಬೋಸುಡಿ ಅಂದಿದ್ದು ನೀನು? ನಿನ್ನ ಮಗನ ಬಿಡ್ತೀಯ? ಬಾ, ನರ ನರ ಕಟ್ ಮಾಡಿಸ್ತೀನಿ ಬಾ ಅವನಿಗೆ. ತಿರುಗಿ ಈ ಕಡೆ ಮಾಡ್ತೀನಿ ನಿನಗೆ.
ಲೇ ಶಾರದಾ, ನಿನಗೂ ಅಷ್ಟು ಗೊತ್ತಾಗಲ್ವೇನೆ? ಏನೊಂದು ಬಂದು ನೀರಿಗೋಸ್ಕರ ಇಷ್ಟೊಂದು ಜಗಳ ಮಾಡ್ಬೇಕಾ ನೀವು? ರೋಡಲ್ಲಿ ನಿಂತ್ಕೊಂಡು ಅದುವೇ ಊರಲ್ಲೆಲ್ಲ ನೋಡತ್ತಾರ.
ನೀನು ಒಂದು ಬಿಂದಿಗೆ ನೀರಂತ ಹೇಳ್ತೀಯ, ಇವಳು ಅವಳಲ್ಲ, ಇವಳು ಬಿನ್ನಾಣಗಿತ್ತಿ ಬಂದು ನೋಡು ಹೆಂಗ್ರಾದಂತ ಮಾಡ್ತಾವಳೆ. ಮೊದಲು ಬಂದಿದ್ದು ನಾನು, ಇವಳು ಕೊನೆಯಲ್ಲಿ ಬಂದ್ಬಿಟ್ಟು ಅಲ್ಲಾಡಿಸ್ಕೊಂಡು ಬಂದ್ಬಿಟ್ಟು ನನ್ನ ಮೇಲೆ ರೇಗಾಡ್ತಾ ಕೂತಾವಳೆ. ಅದಕ್ಕೆ ಅಲ್ವಾ ಇವಳು ಕಾಟ ತಡಿನಾರ್ದೇನೆ ಸೊಸೆ ಓಡೋಗಿದ್ದು.
ಲೇ ಬೋಸುಡಿ, ನನ್ನ ಬಗ್ಗೆ ಮಾತಾಡು, ಎಷ್ಟಾದರೂ ಮಾತಾಡು, ನಾನು ಎದುರಿಸ್ತೀನಿ. ನನ್ನ ಸೊಸೆ ವಿಷಯ ತೆಗಿಯಕ್ಕೆ ನೀನು ಯಾವಳಲೇ? ನೀನು ಯಾವನ್ ಹುಟ್ಟಿದಿಲ್ಲ? ಏನು ನನಗೆ ಹುಟ್ಟಿದೀಯಾ? ನನ್ನ ಮಗನ ಹುಟ್ಟಿದೀಯಾ? ನನ್ನ ಗಂಡನ ಹುಟ್ಟಿದೀಯಾ? ಬಾರೆ ಬೋಸುಡಿ, ನೀನು ಮಾಡ್ತೀನಿ ನಿನಗೆ.
ಎತ್ತು ಗೇರೆಗಿಳಿದ್ರೆ ಕೊಣ ನೀರಿಗಿಳಿತತ್ತೆ. ನಾವೊಂದು ಹೇಳಿದ್ರೆ ಇವೊಂದು ಮಾಡ್ತವೆ. ಸುಮಾನ ಇವಕ್ಕೆ.
ಹೋಗ್ಲಿ ಬಿಡ್ರೆ ತಾಯಿ, ಇವಾಗಲಾದ್ರೂ ಬಿಟ್ರೆ ಹೋಗ್ಲಿ. ಅಕ್ಕೋ ಸರೋಜಕ್ಕ, ಬಾಕ್ಕ ನೀವು ಹೋಗುವ ಬಾ, ಕರ್ಕೊಂಡು ಹೋಗ್ತೀನಿ ಬಾ. ಲೇ ಶಾರದಾ, ಅದೇ ನೋಡೆ ನೀನು ಸುಮ್ಮನೆ ಜಗಳ ಮಾಡ್ಕೊಂಡು ನಿಂತ್ಕೋಬೇಡಿ. ಒಂದು ಬಿಂದಿಗೆ ನೀರಿಗೋಸ್ಕರ ಎಷ್ಟೊಂದು ಜಗಳ ಮಾಡ್ತೀರಲ್ರಿ ನೀವು. ನಿನ್ನ ಮುಖ ಅವಳು ನೋಡಬೇಕು, ಅವಳ ಮುಖ ನೀನು ನೋಡಬೇಕು. ಬಿಡು ಹೋಗ್ಲಿ. ಏ ಹೋಗ್ರಿ ಸುಮ್ಮನೆ. ಅದನ್ನ ಅವಳಿಗೆ ಹೇಳು ಫಸ್ಟು.
ನೀನು ಅರ್ಥ ಮಾಡ್ಕೊಳ್ಳೆ ಬೋಸುಡಿ.
ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನೀನು ಅರ್ಥ ಮಾಡ್ಕೊಳ್ಳಲ್ಲಿ ಬಿಕ್ನಾರ್ಸಿ.
ನೀನು ಬಿಕ್ ಮಾರ್ಸಿ, ನಿಮ್ಮವ್ವ ನಿಮ್ಮಪ್ಪ.
ಅಯ್ಯೋ ಶಿವನೇ, ಬಿಟ್ರೆ ಆಯಿತು, ಹೋಗ್ಲಿ, ಏನೋ ಆಯಿತು. ಒಂದು ಬಿಂದಿಗೆ ನೀರಿಗೋಸ್ಕರ ಇಷ್ಟೊಂದೆಲ್ಲ ರಾಮಾಯಣ ಮಾಡ್ಬೇಕಾ ನೀವು? ಪದೇ ಪದೇ ಹೇಳ್ತಾ ಇದ್ದೀನಿ. ಅಕ್ಕವು ನಡಿಯಕ್ಕ ಮನೆಗೆ. ಏಯ್ ಹೋಗಿ ನಿನ್ನ ಮನೆಗೆ, ಹಚ್ಕೊಂಡೋಗೆ.